Hello everyone, welcome back to my channel. ಭಾಳ ದಿನ ಆದಮೇಲೆ ಹೊಸ ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಲಾಗ್ ಬಂದು ನಾವು ಎಲ್ಲಮ್ಮ ಗುಡಕ್ಕೆ ಹೋಗಿದ್ವಿ. ಗೊತ್ತಾಯ್ತು, ಸವದತ್ತಿ ಎಲ್ಲಮ್ಮ ಗುಡಕ್ಕೆ ಹೋಗಿದ್ವಿ. ಸೊ ಮಸ್ತ್ ಇತ್ತು ಅವತ್ತಿನ ನೇಚರು ಅದೆಲ್ಲ. ಆ್ಯಂಡ್ ನಮ್ಮ ತಮ್ಮನ ಕೂಡ ಅಲ್ಲೇ ಸವದತ್ತಿ ಹತ್ರನ ಒಂದು ಇದ್ರ ಹತ್ರ ನಾವು ಹಾಸ್ಟೆಲ್ಗೆ ಇಟ್ಟಿರೋದು. ಸೊ ಅದಕ್ಕೋಸ್ಕರ ಹಂಗೆ ಹೋಗ್ತಿರ್ತೇವಲ್ಲ ಯಾವಾಗಲೂ ಕೂಡ ನನ್ನ ತಮ್ಮನ ಬಿಡಕ್ಕೆ ಹೋದಾಗ ಒಮ್ಮೊಮ್ಮೆ ನಾವು ಸವದತ್ತಿ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ವಿ. ಆ್ಯಂಡ್ ಇದು ಹೊಸ, ಇದು ಸ್ಪೆಷಲ್ ಏನಪ್ಪ ಅಂದ್ರೆ ನಮ್ಮ ಗುಂಡಣ್ಣನ ಫಸ್ಟ್ ಟೈಮ್ ಎಲ್ಲಮ್ಮನ ಗುಡ್ಡನ ಎಲ್ಲಮ್ಮನ ದರ್ಶನಕ್ಕಂತ ಕರ್ಕೊಂಡು ಹೋಗಿದ್ವಿ. ಅವನು ಫಸ್ಟ್ ಟೈಮ್ ಎಲ್ಲಮ್ಮನ ದರ್ಶನ ಮಾಡಿದ. ನಮಗೆ ಭಾಳ ಇಷ್ಟ ಎಲ್ಲಮ್ಮ ದೇವರು, ನಮ್ಮ ಆರಾಧ್ಯ ದೈವ ಅಂತಲೇ ಹೇಳ್ಬೋದು. ನೀವು ಯಾರೂ ಹೋಗಿಲ್ಲ ಅಂದರೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಬರ್ಬೋದು. 12 ತಿಂಗಳೂ ಅಲ್ಲಿ ಅಷ್ಟೊಂದು ಗದ್ದಲ, 12 ತಿಂಗಳೂ ಆಕೆ ಜಾತ್ರೆ ನಡೀತಿರ್ತೈತಿ. ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರ್ತೈತಿ ಎಲ್ಲಮ್ಮ ಗುಡ್ಡದ್ದು, ಎಲ್ಲಮ್ಮ ಗುಡ್ಡನ ಎಲ್ಲಮ್ಮನ ಮಹಿಮೆ ಏನಂತ. ಸೊ ಹಾಗೆ ಹೋಗಿದ್ವಿ. ಪ್ರತಿ ಸರಿನೂ ಅವ್ನು ಬಿಡಕ್ಕೆ ಹೋದಾಗ ಒಮ್ಮೊಮ್ಮೆ ಹೋಗಿರ್ತೀವಿ. ನಾನು ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆ ಹೋಗಿದ್ದೆ. ಆಮೇಲೆ ನಮ್ಮ ಗುಂಡಣ್ಣನ ಕರ್ಕೊಂಡು ಹೋಗಿದ್ದು. ಭಾಳ ದಿನ ಆಗಿತ್ತು ಹೋಗ್ಲಂಗೆ ನಾನು ಕೂಡ. ಸೊ ಅವತ್ತು ದರ್ಶನ ಅಂಕರು ಸೂಪರ್ ಅಂದರೆ ಸೂಪರ್ ಆಯಿತು, ಮಸ್ತ್ ಆಯಿತು ದರ್ಶನ. ಬೆಳಗ್ಗೆ 6 ಓ ಕ್ಲಾಕಿಗೆ ನಾವು ಹುಬ್ಬಳ್ಳಿ ಬಿಟ್ಟಿದ್ವಿ. 6, ಸಾರಿ, 6 ಅಲ್ಲ, 7:30ಗೆ ಬಿಟ್ಟಿದ್ವಿ. ಸೊ 7:30 ಅಂದ್ರೆ 8:30, 9ಗೆ ಅಂದ್ರೆ ನಾವು ಹುಬ್ಬಳ್ಳಿ ಒಳಗೆ, ಇದು ಸವದತ್ತಿ ಒಳಗೆ ಇದ್ವಿ. ಇದು ಬರೀ ನಾವು ಹೋಗಿದ್ದು ರೋಡ್ ಹೋಗಬೇಕಾದ್ರೆ ಇದು ಶೂಟ್ ಮಾಡಿದ್ದು ವಿಡಿಯೋ. ಆ್ಯಂಡ್ ನಾವು ಒಂದು ಸ್ವಲ್ಪ ಊಟಕ್ಕೆ ಅಂದರೆ ನಾಷ್ಟಕ್ಕೆ ಕೂಡ ಕಟ್ಕೊಂಡು ಹೋಗಿದ್ದೆ. ಯಾಕಂದ್ರೆ ಅಲ್ಲಿ ಎಲ್ಲಮ್ಮ ಗುಡ್ಡಕ್ಕೆ ಹೋದಾಗ ನನಗೆ ಅಷ್ಟು ಇಷ್ಟ ಆಗಲ್ಲ ಅಲ್ಲೆಲ್ಲ ಹೋಗಿ ತಿನ್ನೋಕೆ. ಯಾಕಂದ್ರೆ ಅಷ್ಟು ನೀಟ್ ಅಂತ ಅನ್ಸಿರಲ್ಲ. ಎಲ್ಲಮ್ಮ ಗುಡ್ಡ ಫುಲ್ ಬೆಳೆದೈತಿ, ಎಲ್ಲ ಆಗೈತಿ, ಬಟ್ ಅಲ್ಲಿ ನೀಟ್ನೆಸ್ಸನ್ನು ಮೇಂಟೈನ್ ಮಾಡೋಂಗಿಲ್ಲ. ಬರೀ ಎಲ್ಲನೂ ಚೆಲ್ಲಿರ್ತಾರೆ, ಭಾಳ ಇದು ಮಾಡಿರ್ತಾರೆ. ಸೊ ನಾವು ಕಟ್ಕೊಂಡು ಹೋಗಿರ್ತೇವೆ ಯಾವಾಗಲೂ. ಅಲ್ಲಿ ಕುತ್ಕೊಂಡು ಊಟ ಮಾಡಿದ್ರಾಯಿತು, ನಾಷ್ಟ ಮಾಡ್ಕೊಂಡ್ರಾಯ್ತು ಅಂತ ಪ್ರತಿ ಸಲವೂ ನಾಷ್ಟಕ್ಕೆ ಮಾಡ್ಕೊಂಡು ಹೋಗಿರ್ತೀವಿ. ನಾನು ಪಲಾವ್ ಮಾಡಿದ್ದೆ ಬೆಳಗ್ಗೆ. ಪಲಾವು ಮತ್ತು ಒಂದು ಸ್ವಲ್ಪ ಕರ್ದಿದ್ದು ದಿನ್ಸು ಅಂತಾರಲ್ಲ, ಸೊ ಅದನ್ನು ತೊಗೊಂಡು ಹೋಗಿದ್ವಿ. ಫಸ್ಟ್ ಎಲ್ಲಮ್ಮನ ದರ್ಶನ ಮಾಡ್ಕೊಂಡ್ವಿ. ಎಲ್ಲಮ್ಮನ ದರ್ಶನ ಕೂಡ ಭಾರಿ ಚಲೋ ಆಯಿತು. ಒಳಗೆ ಬಿಟ್ಟು ಒಳಗೆ ಹೋಗಿದ್ವಿ. ಯಾಕಂದ್ರೆ ಪ್ರತಿ ಸಾರಿನೂ ಹೋದಾಗ ಹಿಂಗೆ ಇದು ತುಂಬ್ಸಬೇಕಾರೆ, ಏನಂತಾರೆ, ಪಡ್ಲಿಗೆ ತುಂಬ್ಸಬೇಕಾರೆ, ಪಡ್ಲಿಗೆ ತುಂಬಿಸ್ದಾಗ ಒಮ್ಮೊಮ್ಮೆ ನಮಗೆ ಸಿಗ್ತಿರಲೇ ಇಲ್ಲ ದರ್ಶನ. ಯಾಕಂದ್ರೆ ಸ್ವಲ್ಪ ಲೇಟಾಗಿ ಹೋಗ್ತಿದ್ವಿ. ಸೊ ಅದಕ್ಕೋಸ್ಕರ ನಮಗೆ ಸಿಗ್ತಿರಲೇ ಇಲ್ಲ. ಸೊ ಈ ಸಾರಿ ಬೇಗನೆ ಹೋಗಿದ್ವಲ್ಲ, ಮತ್ತು ಶಶಿನೂ ಕೂಡ ಒಂದು ಸ್ವಲ್ಪ ಲೇಟಾಗಿ ಬಿಟ್ಟಿದ್ದರೂ ನಡೀತಿತ್ತು. ಸೊ ಅದಕ್ಕೋಸ್ಕರ ದರ್ಶನ ಕೂಡ ಬೇಗ ಹೋದರೆ ಲಘು ಸಿಗುತ್ತೆ, ಬೇಗ ಹೋದಷ್ಟು ಚಲೋ, ದರ್ಶನ ಲಘುನೂ ಸಿಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ವಿ. ಹೋಗಿ ಮಸ್ತ್ ಆಯ್ತಂದ್ರೆ ಮಸ್ತ್ ಆಯಿತು. ಹೂ ಕೂಡ ಮನೆಯಲ್ಲೇ ಗಾಡ್ಯಾಗ ಕಟ್ಕೊತನ ಹೋಗಿದ್ದೆ. ಹೂನು ಕೂಡ ಊರಿಂದ ತೊಗೊಂಡು ಬಂದಿದ್ದೆ.
ನನ್ನ ಕೈಯಿಂದ ಮಾಡಿದಂಥ ಮಾಲೆ ಕೂಡ ಎಲ್ಲಮ್ಮನ್ಗೆ ಸಮರ್ಪಣೆ ಆಯ್ತು. ಈ ಸರಿ ಹೋದಾಗಂಕರು ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇತ್ತು. ಮತ್ತು ಗುಂಡಣ್ಣನ ಫಸ್ಟ್ ಟೈಮ್ ಕರ್ಕೊಂಡು ಹೊಂಟೀವಿ ಅಮ್ಮನ ಹತ್ರ ಅನ್ನೋ ಒಂದು ಖುಷಿ ಇತ್ತು. ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ ಈ ದಿನಾನ. ಮತ್ತು ಮನಸ್ಸಿಗೇನೋ ಒಂಥರ ನೆಮ್ಮದಿ. ಯಾಕಂದ್ರೆ ನಮ್ಗೆ ಏನು ಪ್ರತಿ ಕ್ಷಣವೂ ಪ್ರತಿ ದಿನಾನೂ ಅವಳು ನೆನೆಸ್ಕೊಳ್ಳದೆ ಇರೋಂಥ ದಿನ ಇಲ್ಲ. ಯಾಕಂದ್ರೆ ಅವಳ ಜಪಾನ ನಡೀತಿರ್ತೈತಿ ನನ್ನ ಮನ್ಸೊಳಗಂಕರು, ನಮ್ಮ ಮನೆಯೊಳಗೂ ಅಷ್ಟೆ. ನನ್ನ ಹಸ್ಬೆಂಡಿಗಾಯಿತು, ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿ ಎಲ್ಲರಿಗೂ ಎಲ್ಲಮ್ಮಂದು ಭಾಳ ಇದು. ಸೊ ನೀವು ನೋಡ್ಬೋದು, ಒಂಥರ ಚೆನ್ನಾಗಿರುತ್ತೆ ಎಲ್ಲಮ್ಮ ಗುಡ್ಡ. ಆ್ಯಂಡ್ ಹೋಗೋದಾದ್ರೆ ಭಾರತ ಹುಣ್ಣಿಮೆಗೆ ಅಂತ ಫಸ್ಟನ ಹೋಗ್ರಿ. ಯಾಕಂದ್ರೆ ಭಾರತ ಹುಣ್ಣಿಮೆ ದಿವಸ ಅಂಕರು ಭಾರತ ಹುಣ್ಣಿಮೆ ತಿಂಗಳು ಏನು ಭಾಳ ಅಂದ್ರೆ ಭಾಳ ರಶ್ ಇರ್ತೈತಿ. ಅದಕ್ಕಿಂತ ಮೊದಲು ನೀವು ಹೋದ್ರಂಕರು ಭಾಳ ಚೆನ್ನಾಗಿರುತ್ತೆ. ಬೇಗ ಹೋದ್ರಿ ಅಂಕರು ಭಾಳ ಅಂದ್ರೆ ಭಾಳ ಚಲೋ. ಯಾಕಂದ್ರೆ ನೋಡಲಿಕ್ಕೂ ಚೆನ್ನಾಗಿರುತ್ತೆ ಮತ್ತು ಒಂದು ಥರ ನೇಚರು ಚೆನ್ನಾಗಿರ್ತೈತಿ, ದರ್ಶನನೂ ಮಸ್ತ್ ಆಗತ್ತಂತ ಹೇಳ್ಬೋದು. ಫಸ್ಟಿಗೆ ನಾವು ಎಲ್ಲಮ್ಮ ಗುಡ್ಡಕ್ಕೆ, ಎಲ್ಲಮ್ಮನ ಸನ್ನಿಧಿಗೆ ಫಸ್ಟಿಗೆ ಹೋಗಲ್ಲ. ಅಲ್ಲಿ ಫಸ್ಟಿಗೆ ಅವಳದು ನೀರು ಚಿಮುಟ್ಸ್ಕೊಳಕಂತ ಹೋಗ್ತೀವಿ. ಆಮೇಲೆ ಪರಶುರಾಮಕ್ಕೆ ಹೋಗ್ತೀವಿ. ಪರಶುರಾಮಕ್ಕೆ ಹೋಗಿ ಅಲ್ಲಿ ಏನಂತಾರೆ ಕರ್ಪೂರ ಹಚ್ಚಿ ಆಮೇಲೆ ಎಲ್ಲಮ್ಮನ ಸನ್ನಿಧಾನಕ್ಕೆ ಹೋಗ್ತೀವಿ. ನೀವು ಎಲ್ಲಮ್ಮನ ಗುಡಕ್ಕೆ ಕಾಲಿಟ್ರಿ ಅಂದ್ರೆ ಅಲ್ಲೆಲ್ಲ ಬರೀ ಎಲ್ಲಮ್ಮನ ಇಟ್ಕೊಂಡಿರೋ ಮೂರ್ತಿ ಇಟ್ಕೊಂಡಿರೋ ಜೋಗ ಅಮ್ಮಗಳು ಸಿಗ್ತಾರೆ. ಮತ್ತು ಒಂದಿಷ್ಟು ಜನ ಇರ್ತಾರೆ, ಕಾಯಿ ಹಣ್ಣು ತೊಗೊಳ್ರಿ, ಕಾಯಿ ತಗೋರಿ ಅಂತ ಪೀಡಿಸೋ ಅಂಥವ್ರು ಸಿಗ್ತಾರೆ. ಹೂ ಕೂಡ ತೊಗೊಂಡೆ, ಹಾಕ್ಕೊಂಡ್ರಾಯ್ತಂತ. ಅವ್ನು ಭಾಳ ರೇಟ್ ಹೇಳ್ದ, ಬಟ್ ಅಲ್ಲಿ ಭಾಳ ರೇಟು ಇರ್ತೈತಲ್ಲ ಅಂಥೇಳಿ ಹೋಗಲಿ ಅಂತ. ನನಗೇನು ಮನೆಯೊಳಗಿದ್ದ ಹಾಕ್ಕೊಳಂಗಿಲ್ಲ, ನಮ್ಮ ಮಮ್ಮಿ ಎಷ್ಟೋ ಕಟ್ಕೊಟ್ರು. ನನ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಾರೆ ಅಲ್ಲಿ ಒಂದು ಎರಡು ಮಲ್ಲಿಗೆ ಹೂ ಭಾಳ ಇಷ್ಟ. ಸೊ ಅವು ಇದ್ವಲ್ಲ ಅದಕ್ಕಂತೇಳಿ ತೊಗೊಂಡೆ. ತೊಗೊಂಡು ಕೂಡ ಆಮೇಲೆ ಹಾಕ್ಕೊಂಡ್ವಿ, ಈಗೇನು ಹಾಕ್ಕೊಳ್ಳಿಲ್ಲ. ಆಮೇಲೆ ಅಮ್ಮಗೆ ನಾನು ಮನೆಯಿಂದನೇ ತೊಗೊಂಡು ಹೋಗಿದ್ದಿಲ್ಲ ಏನು ಹಣ್ಣು ಕಾಯಿನ. ಸೊ ಅಲ್ಲಿ ಹೋಗಿ ಹಣ್ಣು ಕಾಯಿ ಕರ್ಪೂರ ಉದ್ದಿನ ಕಡ್ಡಿ ಇವನ್ನೆಲ್ಲ ತೊಗೊಂಡೆ. ತೊಗೊಂಡು ಆಮೇಲೆ ಪರಶುರಾಮಕ್ಕೆ ಹೋದ್ವಿ. ನೀವು ಈ ಲಾಗಲ್ಲಿ ನಮ್ಮ ಎಲ್ಲಮ್ಮನ ಗುಡ್ಡನ ಫುಲ್ ವಾಚ್ ಮಾಡ್ಬೋದು. ಪ್ರತಿ ಸಲನೂ ನಾವು ಏನು ಪಡ್ಲಿಗೆ ತುಂಬಿಸಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿರ್ತೀನಿ, ಬಟ್ ಎಡಿಟ್ ಮಾಡೋಕೆ ಅದಕ್ಕೆಲ್ಲ ಆಗ್ತಿರಲೇ ಇಲ್ಲ. ನಮ್ಮ ತಂಗಿ ಪ್ರತಿ ಸಲನೂ ಬೈತಿದ್ಲು, ನಾ ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀನಿ ಬಟ್ ನೀನು ಎಡಿಟ್ ಮಾಡಿ ಹಾಕೋದೇ ಇಲ್ಲ ಅಂಥೇಳಿ. ಬಟ್ ಈ ಸರಿ ಮಾಡೇ ಬಿಟ್ರಾಯ್ತು ಅಂತ ಮಾಡಿದ್ದೀನಿ. ನೋಡಿ, ವಿಡಿಯೋ ಇಷ್ಟ ಆದರೆ please like, share and comment. So ಇಲ್ಲಿ ಹೋಗಿ ನಾವು ತೀರ್ಥದ ನೀರು ತೊಗೊಂಡು ಪ್ರತಿ ಸರಿನೂ ಹೋದಾಗೂ ತೊಗೊಂಡಿರ್ತೀವಿ. ನೀರು ತೊಗೊಂಡು ಆಮೇಲೆ ಪರಶುರಾಮಕ್ಕೆ ಹೋಗಿ ಪಾಪ ಅವ್ರು ಚಿಮ್ಮಿಡ್ಸಿದ್ರು ನಮ್ಮ ಗುಂಡಣ್ಣಗೆ ಫುಲ್ ಇದಕ್ಕೆ ಬಿತ್ತದು ಮುಖಕ್ಕೆಲ್ಲ.
ಈಗ ನೋಡ್ತಿದ್ದೀರಲ್ಲ, ಇದು ಪರಶುರಾಮಂದು. ಪರಶುರಾಮ ನಿಮ್ಗೆ ಇನ್ನೊಂದು ಸ್ಪೆಷಾಲಿಟಿ ಅಂದರೆ ನನ್ನ ಹಸ್ಬೆಂಡು ಮತ್ತು ನನ್ನ ಮಗಂದು ನೇಮು ಭಾರ್ಗವ ರಾಮ. ಸೊ ಪರಶುರಾಮನ ಇನ್ನೊಂದು ಹೆಸರು ಭಾರ್ಗವ ರಾಮ. ಅದಕ್ಕಾಗಿ ನನ್ನ ಮಗನ ಹೆಸರು ಭಾರ್ಗವ ಅಂತ ಇಟ್ಟಿರೋದು, ಪರಶುರಾಮನ ನೇಮ್ ಅಂತ. ಸೊ ಇವರಿಬ್ಬರ ಹೆಸರು, ಪರಶುರಾಮನ ಹೆಸರು ಸೇಮ್ ಒಂದೇ ಬರುತ್ತೆ, ಭಾರ್ಗವ ರಾಮ ಅಂತೇಳಿ. ಭಾರ್ಗವ ಮತ್ತು ನಮ್ಮ ಹಸ್ಬೆಂಡ್ ಹೆಸರು ರಾಮು. ಸೊ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ, ಹೋದ ವರ್ಷ ಅಂದರೆ ಅಕ್ಟೋಬರ್ ಒಳಗೆ ಏನಾಗಿತ್ತು, ಅಕ್ಟೋಬರ್ ಒಳಗೆ ನಾವು ಎಲ್ಲಮ್ಮ ಗುಡ್ಡಕ್ಕೆ ಬಂದಾಗ ಪರಶುರಾಮನ ಹತ್ರ ಒಂದು ಇದು ಇಟ್ಟಿರ್ತಾರೆ, ಜೋಕಾಲಿ, ತೊಟ್ಲ, ಅದನ್ನು ತೂಗಿದ್ವಿ ಹೋದ ವರ್ಷ. ಈ ವರ್ಷ ನಮ್ಮ ಗುಂಡಣ್ಣನ ಕರ್ಕೊಂಡು ಪರಶುರಾಮಗೆ ಭೇಟಿ ಕೊಟ್ವಿ. ಸೊ ಎಲ್ಲಮ್ಮ ಗುಡ್ಡಕ್ಕೆ ಎಲ್ಲಮ್ಮನ ದರ್ಶನಕ್ಕೆ ಹೋಗಬೇಕಾದ್ರೆ ರೂಟ್ ಇದು. ಅಲ್ಲಿ ವಿಡಿಯೋ ಮಾಡ್ಕೊಳಂಗಿಲ್ಲ. ಸೊ ಒಂದು ಸ್ವಲ್ಪ ಹಂಗೆ ನಮ್ಮ ತಂಗಿ ಕ್ಲಿಪ್ಸ್ ತೆಗ್ದಾಳ. ಗುಂಡಣ್ಣನ ಒಳಗೆ ಕಳಿಸಿದ್ವಿ, ಅದ್ರ ಕ್ಲಿಪ್ಸು. ಇದಂಕೂ ನಮಗೆ ಭಾಳ ಅಂದ್ರೆ ಭಾಳ ಸ್ಪೆಷಲ್. ಇದು ಯಾವಾಗಲೂ ನಮ್ಮ ಗ್ಯಾಲ್ರಿ ಒಳಗೆ ಇರಬೇಕನ್ನೋ ಒಂದು ಏನೋ ಒಂಥರ ಒಳ್ಳೆ ಫೀಲಿಂಗು. ಆ್ಯಂಡ್ ನೆಕ್ಸ್ಟ್ ಬಂದು ಅಲ್ಲಿ ಮುಗಿಸ್ಕೊಂಡು ಶಶಿನ ಬಿಟ್ಟು ಬರಬೇಕಾಗಿತ್ತಲ್ಲ, ಅಲ್ಲಿ ನಾಷ್ಟಾಗಂತೇಳಿ ಒಂದು ಕಡೆ ನಿಲ್ಲಿಸಿದ್ವಿ. ಅಲ್ಲಿ ಮಂಗಗಳೆಲ್ಲ ಸಿಕ್ಕಿದ್ವು. ಅವಕ್ಕೆಲ್ಲ ಇದು ಮಾಡಿ ನಾಷ್ಟ ಮಾಡಿಕೊಂಡು ಎಲ್ಲ ಮುಗಿಸ್ಕೊಂಡು ಒಂದಿಷ್ಟು ಫೋಟೋ ಶೂಟ್ ಕೂಡ ಮಾಡಿದ್ವಿ. ಯಾಕಂದರೆ ಅವತ್ತಿನ ನೇಚರ್ ಮಸ್ತ್ ಅಂದ್ರೆ ಮಸ್ತಿತ್ತು. ಸೊ ಅದಕ್ಕೋಸ್ಕರ. ಸೊ ಇದೆಷ್ಟು ಆಯಿತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಅನ್ನೋದು ಗೊತ್ತಿದೆ ಅಲ್ಲ, please like, share and comment. ಈಗ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು. ಸೊ ಈಗ ತಾನೇ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಹೆಜ್ಜೆ ಇಡ್ತಿದ್ದೀನಿ. ಎಡಿಟಿಂಗ್ ಕೂಡ ಈಗ ತಾನೇ ಕಲಿತಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ please like, share and comment and subscribe ಮಾಡ್ಕೊಳ್ಳಿ ನನ್ನ ಚಾನಲ್ನ. ಈಗ ಗುಂಡಣ್ಣ ಸಣ್ಣವನಿರೋ ಕಾರಣಕ್ಕೆ ನಾನು ಭಾಳ ವೀಡಿಯೋ ಹಾಕ್ತಿಲ್ಲ, ಎಡಿಟ್ ಮಾಡೋಕ್ಕೂ ಟೈಮ್ ಸಿಗ್ತಿಲ್ಲ. ಸೊ ಆದಷ್ಟು ಹಾಕ್ತಿದ್ದೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಏನನ್ನೋದು ಗೊತ್ತಿದೆ, ನಾಲ್ಕೈದು ಸಲ ಆಯ್ತು ನಾ ಹೇಳ್ತಿದ್ದು. So please like, share and comment and subscribe. And ನಂದು ಇನ್ಸ್ಟಾಗ್ರಾಮ್ ಕೂಡ ಇದೆ, ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಕ್ಲಿಪ್ಸ್ ಕೂಡ ನಾನು ಹಾಕಿದ್ದೀನಿ. So thank you and bye bye.